Hi hello friends, welcome back to my channel Meera Kalyana ಭಾಗ 49. ದಯವಿಟ್ಟು ಇನ್ನೂ ಯಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮತ್ತಷ್ಟು ಕತೆಗಳನ್ನು ಹೆಚ್ಚಾಗಿ ನಾನು ಹಾಕ್ತೀನಿ, ಓಕೆನಾ? ಇದು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರಿಗೆ ಮಾತ್ರ, ಸಬ್ಸ್ಕ್ರೈಬ್ ಮಾಡಿರೋರಿಗೆ ತುಂಬಾ thanks. ಏಜೆ ಅವಳ ಮುದ್ದು ಮುಖವನ್ನೇ ನೋಡುತ್ತಾ ಕಾಫಿ ಕಪ್ ತೆಗೆದುಕೊಂಡವನಿಗೆ ರಾತ್ರಿ ತಾನು ಗೋಡೆಗೆ ಕೈಗುದ್ದಿ ಗಾಯವಾಗಿದ್ದ ಬೆರಳಿಗೆ ಬಿಸಿ ತಾಗಲು ಜೋರಾಗಿ ಅಮ್ಮ ಅಂತ ಕಪ್ ಮೇಲೆ ಟೇಬಲ್ ಇಡಲು ತಕ್ಷಣವೇ ಅವನ ಬಳಿಗೆ ಆತಂಕದಿಂದ ಓಡಿ ಬಂದ ಮೀರಾ ಅವನ ಕೈ ಹಿಡಿದು, ಗಂಡ ಏನಾಯಿತು ನಿಮಗೆ, ಏನು ಮಾಡಿಕೊಂಡ್ರಿ, ಎಲ್ಲಿ ನಿಮ್ಮ ಕೈ ತೋರಿಸಿ ಎಂದು ಅವನ ಕೈ ನೋಡಲು ಅಂಗೈ ಹಾಗೆ ಬೆರಳು ಗಾಯವಾಗಿ ಚರ್ಮ ಕಿತ್ತು ಬಂದಿತು. ಗಾಬರಿಯಿಂದ, ಗಂಡ ಇದೇನಿದು, ಇಷ್ಟೊಂದು ದೊಡ್ಡ ಗಾಯ ಆಗಿದೆ, ಇದೆಲ್ಲ ಹೇಗಾಯಿತು ಎಂದು ಕಣ್ ತುಂಬಿಕೊಂಡು ನಿಂತವಳನ್ನ ಕಂಡು ತನಗೆ ಏನಾದರೂ ಆದರೆ ತನ್ನ ತಾಯಿಯನ್ನ ಬಿಟ್ಟು ತನಗಾಗಿ ಮಿಡಿಯುವ ಇನ್ನೊಂದು ಜೀವ ಇದೆ ಎಂದು ಅವನ ಮನಸ್ಸಿಗೆ ಸಂತೋಷ ಹಾಗೂ ನೆಮ್ಮದಿಯಾಗಿತ್ತು. ಅವಳ ಕಣ್ಣೀರು ಕಂಡ ಏಜೆ ಮನವು ನೋವಿನಿಂದ ಇನ್ನಿಲ್ಲದಂತೆ ಒದ್ದಾಡ್ತಾ ಇತ್ತು. ತಕ್ಷಣವೇ ಅವಳಿಂದ ಕೈ ಬಿಡಿಸಿಕೊಂಡ ಏಜೆ, ಇಷ್ಟು ಚಿಕ್ಕ ಗಾಯಕ್ಕೆಲ್ಲ ಎಷ್ಟೊಂದು ಹೆದರಿಕೊಳ್ಳುವ ಅಗತ್ಯ ಇಲ್ಲ ಹೆಂಡತಿ, ನೀನು ಅಳ್ತಾ ಇರೋ ರೀತಿ ಯಾರಾದರೂ ನೋಡಿದರೆ ಯಾರಾದರೂ ನನಗೇನೋ ಆಗಬಾರ್ದು ಆಗಿದೆ ಅಂದ್ಕೊಳ್ತಾರೆ ಎಂದು ಮುಂದೆ ಮಾತನಾಡಲು ಹೋದವನ ಬಾಯಿ ಮೇಲೆ ತನ್ನ ಬೆರಳಿಟ್ಟು, ಪ್ಲೀಸ್ ನಿಮಗೆ ನನ್ನ ಮೇಲೆ ಅಷ್ಟೊಂದು ಕೋಪ ಇದ್ದರೆ ಕೆನ್ನೆಗೆ ಒಂದೆರಡು ಹೈಟ್ ಹಾಕ್ಬಿಡಿ, ಆದರೆ ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ ಎಂದು ಅವನ ಎದೆಗೆ ಒರಗಿದಳು ಮೀರಾ. ತನ್ನ ಒಂದು ಮಾತಿಂದ ಇಷ್ಟೊಂದು ಹೆದರಿಕೊಳ್ಳುವ ಮೀರಾನ ಕಂಡು ಅವಳ ಮೇಲೆ ಮತ್ತಷ್ಟು ಗೌರವ ಪ್ರೀತಿ ಹೆಚ್ಚಾಗಿತ್ತು ಏಜೆಗೆ. ಅವಳ ತಲೆಯನ್ನ ನೇವರಿಸುತ್ತಾ ಅವಳೆಷ್ಟು ಹೆದರಿದ್ದಾಳೆ ಎನ್ನಲು ಅವಳ ಏರಿದ ಎದೆ ಬಡಿತ ಅವನಿಗೆ ತಿಳಿಸಿತ್ತು. ಹೆದರಿಕೆಯಿಂದ ಮುದ್ರಿ ಅವನ ಎದೆಗೆ ಒರಗಿದವಳ ಸಮಾಧಾನದಿಂದ ಎರಡು ಮಾತುಗಳನ್ನು ಕೂಡ ಆಡಲು ಬಾರದ ಶುದ್ಧ ಒರಟ ಈ ಏಜೆ. ಅವನು ಅವಳ ತಲೆ ಸವರಿ, ನೋಡು ಇಷ್ಟು ಚಿಕ್ಕ ಗಾಯಕ್ಕೆಲ್ಲ ಇಷ್ಟೊಂದು ಹೆದರಿದ್ರೆ ಹೇಗೆ, ನೋಡು ನನಗೆ ಸ್ವಲ್ಪ ಕೂಡ ನೋವಾಗಿಲ್ಲ, ಒಂದು ಚಿಕ್ಕ ಇರುವೆ ಕಚ್ಚಿದ್ರೂ ನೋವಾಗುತ್ತಲ್ಲ ಅಷ್ಟು ನನಗೆ ನೋವಾಗ್ತಾ ಇಲ್ಲ ಎಂದರೂ ಕೂಡ ಇನ್ನೂ ಅವನ ಎದೆಗೆ ಒರಗಿ ಕಣ್ತುಂಬಿಕೊಂಡ ಹೆಂಡತಿಯನ್ನು ಕಂಡು ಯಾವತ್ತೂ ಯಾವುದೇ ಒಂದು ಹುಡುಗಿ ಜೊತೆಯಲ್ಲಿ ಇಷ್ಟು ಸಲುಗೆಯಿಂದ ಬೆರೆತು ಅವರಿಗೆ ಸಮಾಧಾನದಿಂದ ಮಾತನಾಡಿ ಗೊತ್ತಿಲ್ಲದೆ ಇರುವಂತಹ ಏಜೆಗೆ ತನ್ನ ಹೆಂಡತಿಯನ್ನು ಹೇಗೆ ಸಮಾಧಾನ ಮಾಡಬೇಕು ಎಂದು ತಿಳಿಯದೆ ಕೋಪ ಮೂಡಿತು. ನೋಡು, ನನಗೆ ಈ ಚಿಕ್ಕ ಮಕ್ಕಳ ಹಾಗೆ ಪೋಸಿ ಹೊಡೆದು ಸಮಾಧಾನ ಮಾಡಿ ಎಲ್ಲ ಗೊತ್ತಿಲ್ಲ, ಶುದ್ಧ ಒರಟ ಕಣೆ ನಾನು. ನೀನು ಹೀಗೆ ಇವತ್ತಿನ ದಿನವೆಲ್ಲ ಕೂತ್ಕೊಂಡು ಅಳುವ ಹಾಗಿದ್ರೆ ಅಳು, ನಾನು ತಿಂಡಿ ತಿಂದೆ ಹಾಗೆ ಹೋಗ್ತೀನಿ ಎಂದು ಮೇಲೇಳಲು ಹೋದವನ ಮತ್ತಷ್ಟು ಬಿಗಿಯಾಗಿ ಅಪ್ಪಿಕೊಂಡಳು ಮೀರಾ. ಸಾರಿ ಕಣೋ ಗಂಡ, ಪ್ಲೀಸ್ ಎಲ್ಲಿಯೂ ಹೋಗಬೇಡಿ ಎಂದವಳ ಮಾತಿಗೆ ಅವಳನ್ನು ಮತ್ತಷ್ಟು ಕಾಡುವ ಮನಸ್ಸಾಗಿತ್ತು ಏಜೆಗೆ. ಅವಳು ಅವನ ಕರೆದ ರೀತಿ ನೋಡಿ ಅವಳನ್ನು ಮತ್ತಷ್ಟು ಗಟ್ಟಿಯಾಗಿ ಅಪ್ಪಿಕೊಂಡ ಏಜೆ, ನಾನು ಎಲ್ಲಿಗೂ ಹೋಗೋದಿಲ್ಲ, ಆದರೆ ಕೆಲವರು ಇರ್ತಾರೆ ಹೇಗೆ ಗೊತ್ತಾ, ಹೆಂಡತಿ ಅವರಿಗೆ ಎಷ್ಟು ಪ್ರೀತಿ ತೋರಿಸಿದ್ರು ಕೂಡ ಒಂದು ಮಾತು ಕೂಡ ಹೇಳದೆ ಮನೆಯಿಂದ ಹೊರಟುಬಿಡ್ತಾರೆ. ಅದಕ್ಕೆ ಯಾರನ್ನು ಅಷ್ಟು ಸುಲಭವಾಗಿ ನನ್ನ ಹತ್ರನೂ ಸೇರಿಸೋದಿಲ್ಲ. ಇಷ್ಟು ವರ್ಷಗಳು ಕೂಡ ಹಾಗೇ ಇದ್ದೆ. ಆದರೆ ಕೆಲವೊಬ್ಬರು ಅದು ಹೇಗೋ ನನ್ನ ನೋಡಿದರೆ ಸಾಕು, ಯಾವುದೋ ಬೇರೆ ಗ್ರಹದ ಜೀವಿ, ಅದು ಕರಡಿಯಂತೆ ಹಾಗೆ ದೂರ ಇದ್ದು ನನ್ನ ಮನಸ್ಸಿನಲ್ಲಿ ಜಾಗ ಪಡ್ಕೊಂಡ್ರು ನನ್ನ. ಆದರೆ ಈಗ ಅವರು ದೂರ ಹೋಗ್ತೀನಿ ಅಂದರೂ ಕೂಡ ಈ ಪೆದ್ದು ಹೃದಯ ಅವರಿಂದ ದೂರ ಇರಲು ಸಾಧ್ಯ ಇಲ್ಲ ಅಂತಿದೆ ಅಂತ ಹಠ ಹಿಡಿದು ಇಲ್ಲಿವರೆಗೆ ಬರುವಂತೆ ಮಾಡಿತು. ಏನು ಮಾಡೋದು ಎನ್ನಲು ಅವನ ಒರಟು ಮಾತುಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯನೇ ಆಗಲಿಲ್ಲ ಮೀರಾಗೆ. ಅವನ ಎದೆಗೆ ಒರಗಿ ನಿಂತಿದ್ದ ಮೀರಾ ಕತ್ತನ್ನ ಮೇಲೆತ್ತಿ, ಅಲ್ಲ ಗಂಡ, ನೀವು ಏನು ಹೇಳ್ತಾ ಇರೋದು, ನನಗೆ ಏನೂ ಅರ್ಥ ಆಗ್ತಾ ಇಲ್ಲ ಎಂದು ಮಕ್ಕಳಂತೆ ಮುಖ ಮಾಡಿ ನಿಂತವಳ ಕಂಡು ತಾನು ಮೊದಲೇ ಶುದ್ಧ ಒರಟ, ಇನ್ನು ಎಲ್ಲ ಪ್ರೇಮಿಗಳ ಹಾಗೆ ಸರ್ಪ್ರೈಸ್ ಎಲ್ಲ ಕೊಟ್ಟು ಬಾಯಿ ಬಿಟ್ಟು I love you ಎಂದು ಹೇಳೋದು ಕನಸಿನ ಮಾತು. ಹಾಗೆಲ್ಲ ಎಲ್ರಿಗೂ ತೋರಿಸುವಂತೆ ತೋರಿಕೆಯ ಪ್ರೀತಿ ಮಾಡಲು ಅವನ ಮನಸ್ಸು ಒಪ್ಪೋದಿಲ್ಲ. ತಾನು ಈಗ ಹೇಗಿರುವೆನೋ ಹಾಗೆಯೇ ಅವನ ಅಪ್ಪಿಕೊಂಡು ಒಪ್ಪಿಕೊಂಡು ಪ್ರೀತಿ ಮಾಡಲು ಬಯಸುವ ಮೀರಾಗೆ ತಾನು ಇಷ್ಟು ಬಿಡಿಸಿ ಹೇಳಿದರೂ ಕೂಡ ಅರ್ಥ ಮಾಡಿಕೊಳ್ಳದ ಮೀರಾನ ಕಂಡು ಕೋಪ ಬಂದರು ಅವಳನ್ನು ಮಗುವಂತೆ ಮುಖ ಮಾಡಿ ಕಣ್ಣುಗಳನ್ನು ಅಗಲಿಸಿ ನೋಡ್ತಾ ಇದ್ದವಳನ್ನು ಕಂಡ ಏಜೆ ಕೋಪ ತಣ್ಣಗಾಗಿ ಅವಳನ್ನು ಮುದ್ದು ಮಾಡುವ ಮನಸ್ಸಾಯಿತು. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಮುಖವನ್ನು ನೋಡಲು ಅವನ ಆ ನೋಟಕ್ಕೆ ಅವಳ ಮೈಯೆಲ್ಲ ಮಿಂಚಿನ ಸಂಚಾರವಾದಂತೆ ಅನಿಸಿ ಅವನ ಆಸೆ ತುಂಬಿಕೊಂಡ ಕಣ್ಗಳನ್ನು ನೋಡಲು ಸಾಧ್ಯವಾಗದೆ ನಾಚಿಕೆಯಿಂದ ತನಗೆ ಒಪ್ಪಿಗೆ ಇದೆ ಎಂದು ಕಣ್ಣು ಮುಚ್ಚಿದವಳನ್ನು ಕಂಡು ಅವಳ ಈ ರೀತಿ ನಡೆಯ ಏಜೆಗೆ ಬಹಳ ಇಷ್ಟವಾಗಿತ್ತು. ತನ್ನ ಮನಸ್ಸಿನಲ್ಲಿ ಏನೋ ಓಡ್ತಾ ಇದೆ ಎಂದು ಅರ್ಥ ಮಾಡಿಕೊಂಡ ತನಗೆ ಸಹಕರಿಸಲು ಸಿದ್ಧಳಾದ ಮೀರಾ ಮೇಲೆ ಮತ್ತಷ್ಟು ಮುದ್ದಿಸುವ ಬಯಕೆ ಹೆಚ್ಚಾಗಿತ್ತು ಏಜೆಗೆ. ಇನ್ನೇನು ಬಾಗಿ ಅವಳ ಹವಳದ ತುಟಿಗಳನ್ನು ಆಕ್ರಮಿಸಲು ಹೋದವನಿಗೆ ಮೀರಾನ ಹುಡುಕಿಕೊಂಡು ವಿಕ್ಕಿ ಮೀರಾ ಎಂದು ಕೂಗುತ್ತಾ ಒಳಗೆ ಬರಲು ದನಿ ಕೇಳಿದ ಏಜೆ ಮೀರಾನ ಬಿಟ್ಟು ಅವಳಿಂದ ಸ್ವಲ್ಪ ಹಿಂದೆ ಸರಿದು ಕುಳಿತವನಿಗೆ ವಿಕ್ಕಿ ಮೇಲೆ ಅಸಾಧ್ಯವಾದ ಕೋಪ ಬಂತು. ಕೋಪದಿಂದ ಹಿಂದೆ ಸರಿದು ಕುಳಿತ ಏಜೆನ ಕಂಡ ಮೀರಾ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಅವಳ ಮುಖದಲ್ಲಿನ ನಗು ಕಂಡು ಅವಳ ಕಡೆಗೆ ತಿರುಗಿ ನೋಡಲು ಅವನ ಉರಿನೋಟಕ್ಕೆ ಹೆದರಿಕೊಂಡ ಮೀರಾ ಕಣ್ಣಲ್ಲೇ ಸಾರಿ ಕೇಳಿ ತಕ್ಷಣನೇ ತಲೆ ತಗ್ಗಿಸಿ ಕುಳಿತಳು ಮೀರಾ. ಮೀರಾ ಬಳಿಗೆ ಬಂದ ವಿಕ್ಕಿ, ಗುಡ್ ಮಾರ್ನಿಂಗ್ ಹೀರೋ ಬಾವ. ಅಲ್ಲ, ಅಷ್ಟೊತ್ತಿನಲ್ಲಿ ಒಳ್ಳೆ ಕಳ್ಳರ ಹಾಗೆ ಕಾಂಪೌಂಡ್ ಹಾರಿ ಬರುವ ಬದಲು ಒಂದು ಫೋನ್ ಮಾಡಿದರೆ ನಾನೇ ಬಂದು ಡೋರ್ ಓಪನ್ ಮಾಡ್ತಾ ಇದ್ದೆ ಅಲ್ವಾ? ಆದರೂ ಹೀರೋ ಬಾವ ಒಳ್ಳೆ ನಿಮ್ಮ ಮೂವಿಯಲ್ಲಿ ಬರುವ ಹೀರೋ ಹಾಗೆ ಹೀರೋಯಿನ್ ನೋಡಲು ಕಾಂಪೌಂಡ್ ಹಾರಿ ಬಂದಿದ್ದೀರಾ ಎಂದು ನಗಲು ವಿಕ್ಕಿ ಮಾತಿನಿಂದ ಎಲ್ಲಿ ಏಜೆಯವರಿಗೆ ಕೋಪ ಬರಬಹುದು ಎಂದು ವಿಕ್ಕಿ, ಅತಿ ಆಯಿತು ಕಣೋ ನಿಂದು, ಹೋಗು, ಸ್ಕೂಲ್ಗೆ ಲೇಟಾಗಲ್ವಾ ನಿಮಗೆ ಎಂದು ಗದರಿಸಲು ವಿಕ್ಕಿ ಮಾತಿಗೆ ತಾನು ಕೂಡ ನಕ್ಕ ಏಜೆ.
ವಿಕ್ಕಿ ಎಂದು ಅವನ ಹೆಗಲ ಮೇಲೆ ಕೈ ಹಾಕಿ, ನೀನಿನ್ನೂ ಚಿಕ್ಕವನು ಅಲ್ವಾ, ಇದೆಲ್ಲ ನಿಂಗೆ ಗೊತ್ತಾಗೋದಿಲ್ಲ. ನಾಳೆ ನಿಂಗೂ ಕೂಡ ಮದುವೆಯಾಗಿ ಹೆಂಡತಿ ಬರ್ತಾಳೆ ಅಲ್ವಾ, ಆಗ ನಾನು ಯಾಕೆ ಕಾಂಪೌಂಡ್ ಹಾರಿ ಬಂದಿದ್ದು ಎಂದು ನಿಂಗೂ ಕೂಡ ಗೊತ್ತಾಗುತ್ತೆ ಎಂದು ನಗಲು ಏಜೆ ಮಾತಿಗೆ ಮೀರಾ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಸರೋಜ ಅವರು ಕರೆದ ದನಿಗೆ ಮೀರಾ ಎದ್ದು ಹೊರಗೆ ಓಡಿದ್ಲು. ಅವಳು ಹೋದ ಕಡೆಗೆ ನೋಡ್ತಾ ನಿಂತಿದ್ದ ಏಜೆ ಎಚ್ಚರಿಸಿದ್ದು ವಿಕ್ಕಿ ಧ್ವನಿ. ಬೆಳಗ್ಗೆ ಬೇಗನೆ ಎದ್ದು ಹೊರಗೆ ಬಂದ ಹೇಮಾ ಅವ್ರಿಗೆ ಮೀರಾ ಮನೆಯಲ್ಲಿ ಇಲ್ಲದೆ ಇರೋದು ಒಂದು ರೀತಿಯ ಮನೆಯಲ್ಲಿ ಬಿಕೋ ಅನ್ನುವಂತೆ ಆಗಿತ್ತು. ಬೆಳಗ್ಗೆ ಬೇಗನೆ ಎದ್ದು ರಂಗೋಲಿ ಹಾಕಿ ತುಳಸಿ ಪೂಜೆ ಮುಗಿಸಿ ಇಷ್ಟೊತ್ತಿಗಾಗಲೇ ತಿಂಡಿ ಕೂಡ ತಯಾರು ಮಾಡ್ತಾ ಇರ್ತಿತ್ತು. ನೆನೆದು ಈ ಹುಡುಗಿ ಎಷ್ಟು ಎಲ್ಲರನ್ನ ಅದೆಷ್ಟರ ಮಟ್ಟಿಗೆ ಹಚ್ಕೊಂಡಿದ್ದಾಳೆ ಅಂದರೆ ಒಂದಿನ ಕೂಡ ಈ ಹುಡುಗಿ ಮನೆಯಲ್ಲಿ ಇಲ್ಲ ಅಂದರೆ ಕೈ ಕಾಲು ಆಡೋದೇ ಇಲ್ಲ. ಆದಷ್ಟು ಬೇಗ ಅವಳನ್ನು ಬರಲು ಹೇಳಬೇಕು ಎಂದು ಫೋನ್ ತೆಗೆದುಕೊಂಡವರಿಗೆ ಅವಳಿಗೆ ಹುಷಾರಿಲ್ಲದೆ ಇದ್ದದ್ದು ನೆನಪಾಗಿ, ಛೆ ಬೇಡ ಪಾಪ ನಿನ್ನೆ ತಾನೇ ಹೋಗಿದ್ದಾಳೆ, ಈಗ ಫೋನ್ ಮಾಡಿ ಬರಲು ಹೇಳಿದರೆ ಅವರ ಮನೆಯವರು ಏನೇನ್ಕೊಳ್ಳೋದಿಲ್ಲ, ಇಲ್ಲಿ ಬಂದರೆ ಆ ಹುಡುಗಿ ಒಂದು ನಿಮಿಷ ಕೂಡ ಕೂಡದೆ ಯಾವುದಾದ್ರೂ ಕೆಲಸ ಹುಡ್ಕೊಂಡು ಮಾಡ್ತಾನೆ ಇರ್ತಾಳೆ. ಇನ್ನು ಈ ವಿದ್ಯಾ ಅಡುಗೆ ಮಾಡೋದಿರಲಿ, ಅಡುಗೆ ಮನೆ ಯಾವ ದಿಕ್ಕಿಗಿದೆ ಎಂದು ಕೂಡ ತಿರುಗಿಯೂ ನೋಡೋದಿಲ್ಲ. ಪಾಪ ಆ ಹುಡುಗಿ ತನ್ನ ಕೈಯಲ್ಲಿ ಆಗೋದಿಲ್ಲ ಎಂದು ಒಮ್ಮೆ ಕೂಡ ಯಾರ ಬಳಿಯೂ ಹೇಳ್ಕೊಳ್ಳೋದಿಲ್ಲ. ಅಲ್ಲಿರುವ 2 ದಿನನಾದರೂ ಆರಾಮಾಗಿ ಇದ್ದು ಬರಲಿ ಎಂದು ಅಡುಗೆ ಮನೆ ಕಡೆಗೆ ಹೋದವರು ಸೋಫಾ ಮೇಲೆ ಪ್ರಿಯಾ ಫೋನ್ ಹಿಡಿದು ಕುಳಿತಿದ್ಲು. ಹೇಮಾ ರೂಪಾ ಅವರ ಕೈಯಲ್ಲಿ ಕಾಫಿ ಮಾಡಿಸ್ಕೊಂಡು ಹೊರಗೆ ಬಂದವರಿಗೆ ಪ್ರಿಯಾನ ನೋಡಿ, ಪುಟ್ಟ ಇವಳನ್ನ ಈಗ ನೋಡಿದರೆ ಮತ್ತೆ ಕೋಪ ಮಾಡ್ಕೋತಾನೋ ಏನೋ, ಇದೇನಿದು ಇಷ್ಟೊತ್ತಿಗಾಗಲೇ ಪುಟ್ಟ ಎದ್ದಿರ್ಬೇಕಿತ್ತು, ಎಲ್ಲಿ ಅವನು ಇನ್ನೂ ರೂಮಿಂದ ಹೊರಗೆ ಬಂದಂತೆ ಕಾಣಿಸ್ತಾ ಇಲ್ಲ ಎಂದು ರೂಪಾ ಅವರಿಗೆ ಹೇಳಲು ನಗುತ್ತಾ ಹೊರಗೆ ಬಂದ ರೂಪಾ ಅವರು, ನಮ್ಮ ಏಜೆಗೆ ಹೆಂಡತಿ ಇಲ್ಲ ಅಂತ ಬೇಸರವಾಗಿದೆ ಅನ್ಸುತ್ತೆ, ಅದಕ್ಕೆ ಅವಳ ಯೋಚನೆಯಲ್ಲಿ ರಾತ್ರಿ ಎಲ್ಲ ಮಲಗಿಲ್ಲ, ಈಗ ಮಲಗಿರ್ಬೇಕು ಅನ್ಸುತ್ತೆ ಎಂದು ನಗಲು ರೂಪಾ ಅವರ ಮಾತುಗಳನ್ನು ಕೇಳ್ತಾ ಇದ್ದ ಹೇಮಾ ಅವರ ಮುಖದಲ್ಲಿ ಕೂಡ ಮುಗುಳ್ನಗೆ ಮೂಡಿತು. ಆದರೆ ಪ್ರಿಯಾ ವಿದ್ಯೆ ಮಾತು ಕೇಳಿ ತನ್ನ ಮನಸ್ಸನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿದ್ಲು. ನನ್ನ ಕಷ್ಟಪಟ್ಟು ಯಾಕೆ ಬದುಕಬೇಕು, ಇವನ್ ಜೊತೆ ಸೆಟ್ಲ್ ಆದರೆ ಅಂತ ಯೋಚನೆ ಮಾಡಿರ್ತಾಳೆ ಆಸ್ತಿ ದುಡ್ಡಿನ ವ್ಯಾಮೋಹಕ್ಕೆ ಬಿದ್ದು. ರೂಪ ಅವರ ಮಾತು ಕೇಳಿ ಏನು ಆ ಮೀರಾ ನನಗಿಂತ ಚೆನ್ನಾಗಿದ್ದಾಳಾ ಅಂತ ಮೂತಿನ ತಿರುಗಿಸ್ಕೋತಾಳೆ ಪ್ರಿಯಾ. ಆಗ್ತಾನೆ ಆರ್ಯ ಎದ್ದು ಆಫೀಸ್ಗೆ ರೆಡಿಯಾಗಿ ಕೆಳಗೆ ಇಳಿದು ಬಂದರು. ಇಷ್ಟೊತ್ತಾದರೂ ಕೆಳಗೆ ಬಾರದ ಮಗನನ್ನ ಕಂಡು, ಇದೇನಿದು ಪುಟ್ಟ, ಯಾವತ್ತೂ ಇಷ್ಟೊಂದು ಲೇಟಾಗಿ ಎದ್ದವನಲ್ಲ, ಇವತ್ತೇನು ಇಷ್ಟೊತ್ತಾದರೂ ಎದ್ದಿಲ್ಲ, ಏನಾದರೂ ಹುಷಾರಿಲ್ವಾ ಎನ್ನಲು, ಅಮ್ಮ ಏನು ಹೇಳ್ತಾ ಇದ್ದೀರಾ ನೀವು, ಅಣ್ಣ ಇನ್ನೂ ಎದ್ದಿಲ್ವಾ? ಅಮ್ಮ ಅವನು ಯಾವತ್ತೂ ಕೂಡ ಇಷ್ಟೊತ್ತು ಮಲಗ್ದವನೇ ಅಲ್ಲ, ಇರಿ ನಾನು ಹೋಗಿ ನೋಡ್ತೀನಿ ಎಂದು ಮೇಲೆದ್ದು ಎಜೆ ರೂಮಿನತ್ತ ಹೊರಟನು ಆರ್ಯ.
ಎಜೆ ರೂಮಿನೊಳಗಡೆ ಬಂದ ಆರ್ಯಗೆ ಅಣ್ಣಗಾಗಿ ಸುತ್ತಲೂ ಕಣ್ಣಾಡಿಸಿದಾಗ ಅವನು ಅಲ್ಲೆಲ್ಲೂ ಕಾಣಿಸ್ಲೇ ಇಲ್ಲ. ಬಾಲ್ಕನಿಯಲ್ಲಿ ನೋಡಿದವನು ಬಾತ್ರೂಮ್ ಕೂಡ ಬಾಗಿಲ ಬಳಿ ಬಂದು ಅಣ್ಣ ಎಂದು ಬಾಗಿಲು ಬಡಿಯಲು ಬಾತ್ರೂಮ್ ಬಾಗಿಲು ಕೂಡ ತೆರೆದುಕೊಳ್ಳಲು ಅಲ್ಲೆಲ್ಲೂ ಕಾಣಿಸ್ಲೇ ಇಲ್ಲ ಎಜೆ. ಮನೆಯಲ್ಲಿ ಇಲ್ಲದೆ ಇರೋದು ಅರಿವಾಗಿ ಆರ್ಯಗೆ ಕೆಳಗೆ ಇಳಿದು ಬಂದನು. ಒಬ್ಬನೇ ಬಂದ ಆರ್ಯನ ಕಂಡು, ಇದೇನು ಒಬ್ಬನೇ ಬಂದಿದೆಯಾ, ಎಲ್ಲಿ ಅವನು, ಹುಷಾರಾಗಿ ಇದ್ದಾನೆ ತಾನೇ ಎಂದು ಆತಂಕದಿಂದ ಹೇಮಾ ಅವರು ಆರ್ಯನ ಮುಖವನ್ನು ನೋಡಲು, ಅಮ್ಮ ಸಮಾಧಾನ ಮಾಡ್ಕೊಳ್ಳಿ, ಯಾಕಿಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳೋದು ನೀವು? ಅಮ್ಮ ಅಣ್ಣ ರೂಮಲ್ಲಿ ಇದ್ರೆ ತಾನೇ ಅವನು ಹೇಗಿದ್ದಾನೆ ಎಂದು ಹೇಳೋದಕ್ಕೆ. ಅವನು ಮನೆಯಲ್ಲೇ ಇಲ್ಲ ಎನ್ನಲು, ಏನು ಹೇಳ್ತಾ ಇದೀಯಾ ನೀನು ಆರ್ಯ, ಸರಿಯಾಗಿ ನೋಡಿದೆ ತಾನೇ? ನಾನು ಎದ್ದಾಗಿಂದ ಅವನು ಕೆಳಗಡೆ ಇಳಿದು ಬಂದಿದ್ದು ನಾನಾಗಲಿ ಅಥವಾ ರೂಪಾ ಅವರಾಗಲಿ ನೋಡಿಲ್ಲ, ಬೇಕಿದ್ರೆ ರೂಪಾ ಅವರನ್ನೇ ಕೇಳು ಎಂದು ಆತಂಕದಿಂದ ಆರ್ಯ ಮುಖವನ್ನು ನೋಡಲು, ಅಮ್ಮ ಸುಮ್ಮನೆ ನೀವು ಟೆನ್ಷನ್ ಮಾಡ್ಕೊಳ್ಬೇಡಿ, ನೀವು ತುಂಬ ಟೆನ್ಷನ್ ತಗೊಳ್ತಾ ಇದ್ದೀರಾ, ಇರಿ ನಾನು ಈಗಾಗಲೇ ಅವನಿಗೆ ಫೋನ್ ಮಾಡಿ ಎಲ್ಲಿದ್ದಾನೆ ಅಂತ ತಿಳ್ಕೊತೀನಿ ಎಂದು ತನ್ನ ಫೋನ್ ತೆಗೆದುಕೊಂಡ ಏಜೆಗೆ ಫೋನ್ ಮಾಡಲು ಎಷ್ಟು ಹೊತ್ತಿನ ನಂತರ ಫೋನ್ ರಿಸೀವ್ ಮಾಡಿದ ಎಜೆ, ಅಣ್ಣ ಎಲ್ಲೋ ಇದೆಯಾ, ಯಾರಿಗೂ ಹೇಳ್ದೆ ಇಷ್ಟು ಬೇಗ ಎಲ್ಲಿಗೆ ಹೋಗಿದ್ದೀಯಾ? ಅಮ್ಮನಿಗೆ ಒಂದು ಮಾತು ಕೂಡ ಹೇಳಿ ಹೋಗಬೇಕು ತಾನೇ, ನೋಡಿಲಿ ಸುಮ್ಮನೆ ನೀನಿಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿದ್ದಾರೆ ಅಮ್ಮ ಎಂದು ಒಂದೇ ಉಸಿರಿನಲ್ಲಿ ಮಾತಾಡ್ತಾ ಇದ್ದನು ಆರ್ಯ. ಆ ಕಡೆಯಿಂದ ಎಜೆ, ಆರ್ಯ ಯಾಕಿಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳೋದು, ಅಷ್ಟಕ್ಕೂ ನಾನೇನು ಪುಟ್ಟ ಮಗುವಲ್ಲ ತಾನೇ ಎಲ್ಲೋ ತಪ್ಪಿಸ್ಕೊಂಡು ಹೋಗಲು, ಅದು ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಹಾಗಾಗಿ ಬೆಳಗ್ಗೆನೇ ಬೇಗನೆ ಬಂದಿದ್ದೀನಿ ಎನ್ನಲು, ಅಲ್ಲ ಅಣ್ಣ ಅಂತ ಅರ್ಜೆಂಟ್ ಕೆಲಸ ಏನೂ ಇರಲಿಲ್ಲ ಅಲ್ವಾ ಎಂದು ಮುಂದೆ ಮಾತನಾಡಲು ಹೋದವನಿಗೆ ಅಡುಗೆ ಮನೆಯಿಂದ ಏಜೆ ಹುಡುಕಿಕೊಂಡು ಬಂದ ಮೀರಾ ಅವನ ಬಳಿಗೆ ಬಂದು, ಗಂಡ ತಿಂಡಿ ತಿನ್ನಿ ಬನ್ನಿ ಎನ್ನಲು ಅವಳ ಧ್ವನಿ ಕೇಳಿದ ಆರ್ಯಾಗೆ ತನ್ನ ಅಣ್ಣ ಯಾವ ಅರ್ಜೆಂಟ್ ಕೆಲಸದ ಮೇಲೆ ಹೊರಗೆ ಹೋಗಿದ್ದು ಎಂದು ಅರಿವಾಗಿ ಅವನ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಓಹೋ ಅಣ್ಣ, ತುಂಬ ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೊರಗೆ ಹೋಗಿದ್ದೀಯಾ ಅಣ್ಣ, ಅದು ಸರಿ, ಗೊತ್ತಾಗಲಿಲ್ಲ ಕಣೋ, ಅಮ್ಮ ಸುಮ್ಮನೆ ಟೆನ್ಷನ್ ಮಾಡಿಕೊಂಡ್ರು ಅಂತ ಕಾಲ್ನ ಮಾಡಿದೆ. ಸರ್ ಸರಿ ಬ್ರೋ, ಆಯಿತು ಹೀರೋ ಬ್ರೋ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾನೆ ಆರ್ಯ. ಕಾಲ್ ಕಟ್ ಮಾಡಿದ ಆರ್ಯನ ಮುಖದಲ್ಲಿದ್ದ ನಗುವನ್ನು ಕಂಡು ಹೇಮಾ ಅವರು, ಇದೇನಿದು, ಅವನು ಎಲ್ಲಿಗೆ ಹೋಗಿದ್ದಾನೆ ಅಂತ ನಾನಿಲ್ಲಿ ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ರೆ ನಿನ್ನ ಪಾಡಿಗೆ ನೀನು ಹೀಗೆ ನಗ್ತಾ ಇದ್ರೆ ನಾನೇನಂತ ತಿಳ್ಕೋಬೇಕು ಎನ್ನಲು, ಅಮ್ಮ ನೀವು ಸುಮ್ಮನೆ ಟೆನ್ಷನ್ ಮಾಡಿಕೊಂಡು ನಮಗೂ ಗಾಬರಿ ಆಗುವಂತೆ ಮಾಡಿದ್ರಿ, ಅಣ್ಣ ಈಗ ಅತ್ತಿಗೆ ಮನೆಯಲ್ಲಿ ಅವ್ರ ಜೊತೆಗೆ ಇದ್ದಾನೆ, ಪರವಾಗಿಲ್ಲ ಅಮ್ಮ, ಅಣ್ಣ ಮದುವೆನೇ ಬೇಡ ಅಂತ ಹೇಳ್ತಾ ಇದ್ದವನು ಈಗ ನೋಡಿದರೆ ಅತ್ತಿಗೆನ ಒಂದಿನ ಕೂಡ ಬಿಟ್ಟಿರಲು ಸಾಧ್ಯ ಆಗದೆ ಹುಡುಕಿಕೊಂಡು ಹೋಗಿದ್ದಾನೆ ಎಂದು ನಗಲು ಆರ್ಯನ ಮಾತುಗಳನ್ನು ಕೇಳ್ತಾ ಇದ್ದ ಹೇಮಾ ಅವರಿಗೆ ಪುಟ್ಟ ಹುಷಾರಾಗಿ ಇರೋದು ಸಮಾಧಾನ ಆದರೂ ಕೂಡ ಅವನು ತನ್ನ ಹೆಂಡತಿಯನ್ನ ಬಿಟ್ಟಿರಲು ಸಾಧ್ಯವಾಗದೆ ಹುಡುಕಿಕೊಂಡು ಹೋಗಿರೋದು ಕಂಡು ಹೇಮಾ ಅವರ ಮುಖದಲ್ಲಿ ಮಂದಹಾಸದ ಮುಗುಳ್ನಗೆ ಮೂಡಿತು.
ಹೇಗೋ ಆದಷ್ಟು ಬೇಗ ಅವರಿಬ್ಬರು ಒಂದಾದರೆ ನನಗಷ್ಟೇ ಸಾಕು ಎನ್ನುವಂತಾಗಿತ್ತು ಹೇಮಾ ಅವ್ರಿಗೆ. ಆರ್ಯನ್ ಜೊತೆಗೆ ಮಾತನಾಡುವಾಗ ಮಧ್ಯೆ ಮಾತನಾಡಿ ತಾನು ಎಲ್ಲಿರುವೆ ಅಂತ ತಿಳಿಸಿಕೊಟ್ಟ ಮೀರಾ ಮೇಲೆ ವಿಪರೀತವಾದ ಕೋಪ ಬಂದಿತ್ತು ಏಜೆಗೆ. ಛೇ, ಈಗ ಇವಳಿಂದ ನಾನು ಇವಳನ್ನು ಬಿಟ್ಟಿರಲು ಸಾಧ್ಯವಾಗದೆ ಹುಡುಕಿಕೊಂಡು ಬಂದೆ ಅಂತ ಅಮ್ಮ ಮತ್ತು ಆರ್ಯಗೆ ಗೊತ್ತಾಯಿತು. ಅದೆಷ್ಟು ರೇಗಿಸ್ತಾರೆ ಎಲ್ಲ ಇವಳಿಂದ ಎಂದು ತಲೆ ತಗ್ಗಿಸಿ ಸುಮ್ಮನೆ ನಿಂತವಳನ್ನ ಕಂಡು, ಆಹಾ, ಮಾಡೋದೆಲ್ಲ ಮಾಡಿ ಈಗ ನೋಡು ಮಾತೆ ಬರೋದಿಲ್ಲ ಹಾಗೆ ನಿಂತಿದ್ದಾಳೆ ಎಂದು ಅವಳ ಕೈ ಹಿಡಿದು ಎಳೆಯಲು ಅವನು ಎಳೆದ ತಕ್ಷಣವೇ ಸೀದಾ ಹೋಗಿ ಅವನ ಮಡಿಲಲ್ಲಿ ಕುಳಿತಳು ಮೀರಾ. ಒಂದು ಅಚಾನಕ್ ಹಾಗೆ ಎಳೆದವನ ರೀತಿಗೆ ಒಂದು ಕ್ಷಣ ಹೆದರಿದ ಮೀರಾ ಭಯದಿಂದ ಅವನ ಎದೆಗೆ ಒರಗಿ ಕಣ್ಣು ಮುಚ್ಚಿದಳು. ಅವಳು ಹಾಗೆ ಅವನ ಎದೆಗೆ ಒರಗಿ ಹೆದರಿಕೆಯಿಂದ ಕಣ್ಣು ಮುಚ್ಚಿರೋದು ಕಂಡು ಕೋಪಿಷ್ಟನ ಮುಖದಲ್ಲಿಯೂ ಕೂಡ ಒಂದು ತುಂಟ ಆಲೋಚನೆ ಮೂಡಿತು. ತಾನು ಇನ್ನೇನು ಕೆಳಗಡೆ ಬಿದ್ದೇ ಬಿಟ್ಟೆನು ಎಂದು ಏಜೆ ಎದೆಗೆ ಒರಗಿ ಕಣ್ಣು ಮುಚ್ಚಿದವಳಿಗೆ ತಾನು ಏಜೆ ಮಡಿಲ ಮೇಲೆ ಕುಳಿತು ಅವನ ಎದೆಗೆ ಒರಗಿರುವುದು ಅರಿವಾಗಿ ನಾಚಿಕೆಯಿಂದ ಅವಳ ಮುಖವು ಮತ್ತಷ್ಟು ಕೆಂಪಾಗಿತ್ತು. ನಿಧಾನವಾಗಿ ಅವನಿಂದ ಹಿಂದೆ ಸರಿದು ತಲೆ ಮೇಲೆತ್ತಿ ಅವನ ಮುಖವನ್ನು ನೋಡಲು ಬಾಗಿಲ ಕಡೆಗೆ ನೋಡಿದ ಏಜೆ ಬಾಗಿಲು ಹಾಕಿರೋದು ಕಂಡು ಅವನ ತಲೆಯಲ್ಲಿ ತುಂಟ ಆಲೋಚನೆ ಮೂಡಿತು. ಅವಳ ಹೆದರಿದ ಮುಖ ನೋಡಿ ಅವನ ತುಟಿಯಲ್ಲಿ ಮಂದಹಾಸ ಮೂಡಿತು. ನಿಧಾನವಾಗಿ ಅವಳ ಬಡ ನಡುವನ್ನ ಹಿಡಿದು ಮತ್ತಷ್ಟು ಹತ್ತಿರಕ್ಕೆ ಎಳೆದುಕೊಂಡ ಏಜೆ ಮೀರಾ ಅವನ ಸ್ಪರ್ಶದಿಂದ ಹೆದರಿಕೆಯಲ್ಲೂ ಕೂಡ ಅವಳ ಮುಖ ಕೆಂಪಾಗಿತ್ತು. ಅವನ ನೋಟ ನೋಡಲಾಗದೆ ತಲೆ ತಗ್ಗಿಸಿದವಳನ್ನ ಕಂಡು ನಗುತ್ತಾ ಅವಳ ಮುಖವನ್ನ ಬೊಗಸೆಯಲ್ಲಿ ಹಿಡಿದು, ನಾನಿಲ್ಲಿಗೆ ಬಂದಿರೋದು ವಿಷಯ ಅಲ್ಲಿ ಮನೆಯಲ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ. ನಾನು ಏನೋ ಒಂದು ಹೇಳಿ ಅವರಿಗೆ ನಂಬಿಸ್ತಾ ಇದ್ರೆ ಮಧ್ಯೆ ಬಂದು ಮಾತನಾಡಿ ಎಲ್ಲ ತಿಳಿಯುವಂತೆ ಮಾಡಿದೆ ನೀನು ಎಂದು ಕೋಪದಿಂದ ಅವಳ ಮುಖವನ್ನು ನೋಡಲು ಅವನ ಮಾತುಗಳಿಗೆ ಹೆದರಿದ ಮೀರಾ, ನೋಡ್ಗಂಡ, ನನಗೆ ನಿಜವಾಗಿಯೂ ನೀವು ಯಾರ ಜೊತೆಗೆ ಮಾತನಾಡ್ತಾ ಇದ್ರಿ ಅಂತ ಗೊತ್ತಿರಲಿಲ್ಲ. ಅದು ಅಮ್ಮ ಹೇಳಿದ್ರು ನಿಮ್ಮನ್ನ ತಿಂಡಿ ತಿನ್ನೋಕೆ ಕರ್ಕೊಂಡು ಬರೋಕೆ ಎಂದು ಮುಂದೆ ಮಾತನಾಡಲು ಹೋದವಳ ಕಡೆಗೆ ನೋಡಲು ಅವನ ನೇರ ನೋಟ ನೋಡಲಾಗದೆ ಅವಳ ಗಂಟಲು ಒಣಗಿದ ಅನುಭವ ಹೆದರಿಕೆಯಿಂದ ತಲೆ ತಗ್ಗಿಸಿ ಕುಳಿತಿರೋದನ್ನ ಕಂಡು ಅವಳ ಗಲ್ಲವನ್ನ ಹಿಡಿದು ಮೇಲೆತ್ತಿ, ಹೇಳು, ಇಷ್ಟು ದೊಡ್ಡ ತಪ್ಪು ಈಗ ನಿನ್ನ ಕಡೆಯಿಂದ ಆಗಿರೋದು, ಈಗ ಏನು ಶಿಕ್ಷೆ ವಿಧಿಸೋದು ನಿಂಗೆ ಎಂದು ಅವಳ ಮುಖವನ್ನು ನೋಡಲು ಅವಳ ಮಾತುಗಳನ್ನು ಕೇಳ್ತಾ ಇದ್ದ ಅವಳ ಕಣ್ಣುಗಳಲ್ಲಿ ಆಗಲೇ ತುಂಬಿಕೊಂಡು ಗಂಗಾ ಕಾವೇರಿ ನಿಂತಿತ್ತು. ಅದು ನಾನು ಬೇಕು ಅಂತ ಮಾಡಲಿಲ್ಲ ಗಂಡ, ನನಗೆ ನಿಜವಾಗಿಯೂ ಇದೆಲ್ಲ ಗೊತ್ತಿರಲಿಲ್ಲ ಎಂದವಳ ಕಣ್ಣುಗಳಿಂದ ಆಗಲೇ ನೀರು ಕೆಳಗಿಳಿಯಲು ಶುರುವಾಗಿತ್ತು. ಅವಳ ಕಣ್ಣೀರನ್ನ ಕಂಡವನ ಮನಸ್ಸಿಗೆ ಛೆ, ತನ್ನಿಂದ ಇವಳು ಕಣ್ಣೀರು ಹಾಕಬೇಕಾಯ್ತು ಎಂದು ನೊಂದುಕೊಂಡ ಏಜೆ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ತನ್ನ ಹೆಬ್ಬೆರಳಿಂದ ಅವಳ ಕಣ್ಣೊರೆಸಲು ಅವಳು ಅದರುತ್ತಿರುವ ಅವಳ ತುಟಿಗಳು ಅವನನ್ನು ಮತ್ತಷ್ಟು ಆಕರ್ಷಿಸಲು ಇನ್ನೂ ತನ್ನಿಂದ ಸುಮ್ಮನಿರಲು ಸಾಧ್ಯ ಇಲ್ಲ ಎಂದು ಕೂಡಲೇ ಅವಳ ತುಟಿಗಳನ್ನು ಆಕ್ರಮಿಸಿದನು. ಅವನ ಸಡನ್ನಾಗಿ ಸಿಕ್ಕ ಮುತ್ತಿನ ದಾಳಿಗೆ ಇವಳ ಕಣ್ಗಳು ಅಗಲವಾಗಿ ಅವನ ಎದೆಗೆ ಎದೆಯ ಮೇಲೆ ಕೈಯಿಟ್ಟು ಹಿಂದೆ ತಳ್ಳಲು ಪ್ರಯತ್ನಿಸಿದಳು. ಆದರೆ ಅವನ ಬಲದ ಮುಂದೆ ಇವಳ ಶಕ್ತಿ ಪ್ರಯೋಜನ ಬರಲೇ ಇಲ್ಲ. ಕೊನೆಗೆ ತಾನು ಕೂಡ ಸೋತು ಅವನ ಮೂತಿಗೆ ಸ್ಪಂದಿಸಲು ಶುರು ಮಾಡಿದಳು ಮೀರಾ. ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಮತ್ತೊಮ್ಮೆ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ರೀತಿ ಹೊಸ ಕತೆಗಳನ್ನು ರೊಮ್ಯಾಂಟಿಕ್ ಆಗಿ ಪ್ರೀತಿಯಿಂದ ಬರೆಯಲು ನಿಮ್ಮ ಸಬ್ಸ್ಕ್ರೈಬ್ ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್. ಓಕೆನಾ? ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ಕೂಡ ಧನ್ಯವಾದಗಳು.